ನಿನಗೆ ಹೆಂಡತಿ ಇಲ್ವೇನೋ? ನಿನಗೆ ಮಗಳಿಲ್ವೇನೋ? ನಿನಗೆ ತಾಯಿ ಇಲ್ವೇನೋ?
Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಬಿಜೆಪಿಯ ಎಂಎಲ್ಸಿ ct ravi ಸದನದಲ್ಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಮೇಲೆ ಆ ಪದವನ್ನ ಬಳಕೆ ಮಾಡಿದ್ರು. ಆ ಪ್ರಕರಣ ಇಡೀ ರಾಜ್ಯ ರಾಜಕೀಯದಲ್ಲೇ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿತ್ತು. ಇದು ನಿಮಗೆ ತಿಳಿದೇ ಇದೆ. ಆದ್ರೆ ಸದ್ಯ ಆ ಪ್ರಕರಣದ ತನಿಖೆ ಆಗ್ತಾ ಇದೆ. ಆದ್ರೆ ತನಿಖಾ ಅಧಿಕಾರಿಗಳಿಗೆ ಹತ್ತು ಹಲವು ತೊಡಕುಗಳು, ಇನ್ನು ಪ್ರಶ್ನೆಗಳು ಮೂಡ್ತಾ ಇದೆ. ಅದುವೇ ಮಹಜರು ಪ್ರಕ್ರಿಯೆಯ ಬಗ್ಗೆ. ಮೊದಲಿಗೆ ನಿಮ್ಗೆ ಪ್ರಶ್ನೆ ಬರ್ಬೋದು, ಎಕ್ಸಾಕ್ಟ್ ಆಗಿ ಈ ಮಹಜರು ಪ್ರಕ್ರಿಯೆ ಅಂತಂದ್ರೆ ಏನು ಅಂತ. ಅಂದ್ರೆ ಸಾಮಾನ್ಯವಾಗಿ ಯಾವುದೇ ಅಪರಾಧ ಕೃತ್ಯಗಳು ನಡೆದ್ರೆ ಘಟನಾ ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ ಅಧಿಕಾರಿಗಳು. ಸ್ಥಳ ಮಹಜರು ಪ್ರಕ್ರಿಯೆ ಆಗುತ್ತೆ. ಅಂದ್ರೆ ಆರೋಪಿಗಳನ್ನ ಆ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಮರು ಸೃಷ್ಟಿ ಮಾಡಲಾಗತ್ತೆ, ಏನೇನು ಆಗಿದೆ ಅನ್ನೋದಾಗಿ. ಇನ್ನು ಇವೆಲ್ಲವನ್ನ ಸಾಕ್ಷಿದಾರರಾಗಿ ಸರ್ಕಾರಿ ಅಧಿಕಾರಿಯೊಬ್ಬರು ಸಹಿಯನ್ನ ಹಾಕ್ತಾರೆ. ಅಂದ್ರೆ ವಿಚಾರಣೆಯ ಹಂತದಲ್ಲಿ ಈ ಸ್ಥಳ ಮಹಜರು ಪ್ರಕ್ರಿಯೆ ಬಹಳ ಇಂಪಾರ್ಟೆಂಟ್ ಆಗಿ ಪರಿಗಣಿಸಲಾಗತ್ತೆ. ಆದರೆ ಸದನದಲ್ಲಾಗಿರುವಂತಹ ವಿಚಾರ ಇದು. ಸದನದಲ್ಲೇ ಅವ್ಯಾಚ ಶಬ್ದವನ್ನ ಬಳಕೆ ಮಾಡಿರುವಂತಹ ಆರೋಪ ct ravi ಅವರ ಮೇಲಿದೆ. ಹಾಗಾದ್ರೆ ಹೊರಗಡೆ ಎಲ್ಲೋ ಈ ಪ್ರಕರಣ ಆದ್ರೆ ಅಧಿಕಾರಿಗಳಿಗೆ ಇಷ್ಟೊಂದು ತಲೆನೋವಿಲ್ಲ. ಆದರೆ ಸದನದ ಒಳಗಡೆ ಆಗಿರುವ ಕಾರಣಕ್ಕೋಸ್ಕರ ಅನೇಕ ಪ್ರಶ್ನೆಗಳು ಉದ್ಭವ ಆಗಿದೆ. ಅದು ಏನೇನು ಗೊತ್ತೇನು? ಸಿಐಡಿ ಅಧಿಕಾರಿಗಳಿಗೆ ಮೊದಲು ಕಾಡ್ತಿರುವಂತಹ ಪ್ರಶ್ನೆ ಏನ್ ಗೊತ್ತಾ? ಅದು ಸದನದ ಒಳಗೆ ct ravi ಅವರು ಸಚಿವೆ lakshmi hebbalkar ಅವರ ಮೇಲೆ ಒಂದು ಅವ್ಯಾಚ್ಯ ಶಬ್ದದ ಪ್ರಯೋಗ ಮಾಡಿದ್ದಾರೆ. ಹೀಗಾಗಿ ಸದನದ ಒಳಗೆ ಹೋಗಿ ಮಹಜರು ಮಾಡಬೇಕು ಅಂತಂದ್ರೆ ಅಲ್ಲಿ ಸಭಾಪತಿಗಳು ಮುಖ್ಯ ಆಗಿರ್ತಾರೆ. ಸಭಾಪತಿ ಆಗಿರುವಂತಹ ಬಸವರಾಜ ಹೊರಟ್ಟಿ ಅವರಿಂದ ಅನುಮತಿಯನ್ನ ಪಡಿಬೇಕಾ ಅನ್ನೋದು ಮೊದಲ ಪ್ರಶ್ನೆ ಆಗಿದೆ. ಜೊತೆಯಲ್ಲಿ ಇನ್ನೊಂದು ಅವರಿಗೆ ಕಾಡ್ತಿರುವಂತಹ ಪ್ರಶ್ನೆ ಯಾವ್ದಪ್ಪ ಅಂತ ಕೇಳಿದ್ರೆ, ಸದನದಲ್ಲಿ ಏನು ಅವ್ಯಾಚ ಶಬ್ದವನ್ನ ಬಳಕೆ ಮಾಡಿದ್ರೇನೋ ಆರೋಪ ಏನಿದೆಯಲ್ಲ, ಇದಾದ ಮೇಲೆ ವಿಧಾನಸಭೆಯ ಮೊಗಸಾಲೆಯಲ್ಲಿ ct ravi ಅವರ ಮೇಲೆ ಹಲ್ಲೆ ಆಗತ್ತೆ. ಈ ಪ್ರಕರಣ ಕೂಡ ಹಲ್ಲೆಗೆ ಯತ್ನ ಮಾಡ್ತಾರೆ, ಹಲ್ಲೆಗೆ ಅವ್ರನ್ನ ಬಹಳ ಒಂದಿಷ್ಟು ಬಿಗುವಿನ ವಾತಾವರಣ ಸೃಷ್ಟಿಯಾಗತ್ತೆ. ಈ ವಿಚಾರವಾಗಿ ಪ್ರಕರಣ ದಾಖಲಾಗಿದೆ. ಹೀಗಾಗಿ ಅಲ್ಲಿ ಸ್ಥಳ ಮಹಜರುವನ್ನ ಮಾಡಬೇಕು ಅಂತಂದ್ರೆ ಆ ವ್ಯಾಪ್ತಿ ಏನಿದೆಯಲ್ಲ, ಘಟನಾ ವ್ಯಾಪ್ತಿ, ಇದು ಸ್ಪೀಕರ್ UT Khader ಅವರ ವ್ಯಾಪ್ತಿಗೆ ಬರುತ್ತೆ. ಹೀಗಾಗಿ UT Khader ಅವರ ಅನುಮತಿಯನ್ನ ಪಡಿಬೇಕಾಗತ್ತಾ ಅನ್ನೋದು ಮತ್ತೊಂದು ಪ್ರಶ್ನೆ ನೋಡಿ. ಮತ್ತೊಂದು ಪ್ರಶ್ನೆ ಅಧಿಕಾರಿಗಳಿಗೆ ಕಾಡ್ತಾ ಇರುವಂಥದ್ದು, ಎಲ್ಲ ಘಟನೆ ಆಗಿರುವಂಥದ್ದು ವಿಧಾನಸಭೆಯಲ್ಲಿ, ಆದ್ರೆ ಕಲಾಪ ನಡೆದ ನಂತರದ ಹೊತ್ತಿನಲ್ಲಿ. ಹೀಗಾಗಿ ಮಹಜರು ಪ್ರಕ್ರಿಯೆಗಳಿಗೆ ಅನುಮತಿಯನ್ನ ವಿಧಾನಸಭೆಯ ಕಂಪ್ಲೀಟ್ ಅದರ ಹೊಣೆಗಾರಿಕೆಯನ್ನ ಹೊತ್ತಿರುವಂತಹ DARP ಇಂದ ಪರ್ಮಿಷನ್ ಅನ್ನ ಪಡಿಬೇಕಾ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ ನೋಡಿ. ಹೀಗಾಗಿನೇ ಅಧಿಕಾರಿಗಳಿಗೆ ತಲೆನೋವಾಗಿ ಪರಿಣಮಿಸ್ಬಿಟ್ಟಿದೆ. ಹಾಗಾದ್ರೆ ಇಷ್ಟೇ ಅಲ್ಲ, ಮತ್ತೊಂದಿಷ್ಟು ತಲೆನೋವು ಕೂಡ ಇದೆ. ಅವೆಲ್ಲವನ್ನ ಗಮನಿಸ್ತಾ ಹೋಗೋಣ. ಸಚಿವೆ lakshmi hebbalkar ಅವರಿಗೆ ಅವ್ಯಾಚ್ಯ ಶಬ್ದ ಬಳಸಿದ ಸಂಬಂಧ ಮೇಲ್ಮನೆಯ ಬಿಜೆಪಿ ಸದಸ್ಯ ct ravi ವಿರುದ್ಧದ ಪ್ರಕರಣದ ತನಿಖೆ ಚುರುಕಾಗ್ತಾ ಇದೆ. ಆದರೆ ತನಿಖೆಯ ಕುರಿತು ಕಾನೂನಿನ ಜಿಜ್ಞಾಸೆಯೊಂದು ಈಗ ಅಧಿಕಾರಿಗಳಿಗೆ ಎದುರಾಗಿಬಿಟ್ಟಿದೆ. ಸಚಿವರಿಗೆ ನಿಂದನೆ ಹಾಗೂ ವಿಧಾನ ಪರಿಷತ್ ಸದಸ್ಯ ct ravi ಮೇಲೆ ಹಲ್ಲೆಯ ಕೃತ್ಯಗಳು ವಿಧಾನಸಭೆಯಲ್ಲಿ ನಡೆದಿರುವ ಕಾರಣ ಕಾನೂನಿನ ತಾಂತ್ರಿಕ ತೊಡಕು ತನಿಖಾ ಅಧಿಕಾರಿಗಳಿಗೆ ಎದುರಾಗಿಬಿಟ್ಟಿದೆ. ಇಷ್ಟೇ ಅಲ್ಲ, ಮಹಜರ್ಗೆ ಸ್ಪೀಕರ್ ಸಮ್ಮತಿಸಿ ಸಭಾಪತಿಯವರು ನಿರಾಕರಿಸಿದರೆ ಏನು ಅನ್ನೋ ಪ್ರಶ್ನೆ ಕೂಡ ಕಾಡ್ತಿದೆ. ಒಂದು ವೇಳೆ ಸ್ಥಳ ಮಹಜರ್ಗೆ ಹಲ್ಲೆಯ ಪ್ರಕರಣದಲ್ಲಿ ವಿಧಾನಸಭೆಯ ಸ್ಪೀಕರ್ UT Khader ಅವರು ಅನುಮತಿಯನ್ನ ನೀಡಿದರೆ ಆಕ್ಷೇಪಾರ್ಹ ಪದ ಬಳಕೆಯ ಘಟನೆ ಸದನದ ಒಳಗೆ ನಡೆದಿರುವುದರಿಂದ ತಮ್ಮ ವಿವೇಚನಾಧಿಕಾರ ಬಳಸಿ ತೀರ್ಮಾನಿಸುವುದಾಗಿ ಹೇಳಿ ನಿಂದನೆಯ ಪ್ರಕರಣದಲ್ಲಿ ಮಹಜರ್ಗೆ ಸಭಾಪತಿ ಬಸವರಾಜ್ ಹೊರಟ್ಟಿಯವರು ನಿರಾಕರಿಸಿದರೆ ಕಾನೂನಾತ್ಮಕವಾಗಿ ಮಾತ್ರವಲ್ಲ, ರಾಜಕೀಯವಾಗಿಯೇ ಒಂದು ದೊಡ್ಡ ಸಮಸ್ಯೆ ಎದುರಾಗುತ್ತೆ ಅನ್ನೋದು ಅಧಿಕಾರಿಗಳಿಗೆ ತಲೆನೋವಾಗಿಬಿಟ್ಟಿದೆ. ಸದ್ಯ ಈ ಎಲ್ಲ ಕಾನೂನು ತೊಡಕುಗಳ ನಿವಾರಣೆಗೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಅವರೊಂದಿಗೆ ಸುದೀರ್ಘವಾಗಿ ಸಮಾಲೋಚಿಸಿದ ಬಳಿಕ ತನಿಖೆ ಸಾಗುವ ದಿಕ್ಕು ನಿರ್ಧಾರ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇಷ್ಟೇ ಅಲ್ಲ, ಇನ್ನು ವಿಧಾನಸಭಾ ಮಂಡಲದ ಅಧಿವೇಶನದ ವಿಡಿಯೋ ಹಾಗೂ ಸಿಸಿಟಿವಿ ದೃಶ್ಯಾವಳಿಗಳನ್ನ ನೀಡುವಂತೆ ಕೋರಿ ಸ್ಪೀಕರ್ ಹಾಗೂ ಸಭಾಪತಿ ಅವರಿಗೆ ಸಿಐಡಿ ಅಧಿಕಾರಿಗಳು ಪತ್ರವನ್ನ ಬರೆಯಲು ನಿರ್ಧರಿಸಿದ್ದಾರೆ ಅಂತ ಗೊತ್ತಾಗಿದೆ. ಉಭಯ ಸದನಗಳ ಕಲಾಪಗಳು ವಿಧಾನಸಭಾ ಕಾರ್ಯಾಲಯದ ಮೂಲಕವೇ ನೇರ ಪ್ರಸಾರವಾಗಲಿದೆ. ವಿಧಾನಸಭೆ ಹಾಗೂ ಪರಿಷತ್ತು ವೆಬ್ಸೈಟ್ ಅಲ್ಲೇ ಇದು ನೇರವಾಗಿ ಪ್ರಸಾರವಾಗಲಿದ್ದು, ಎರಡು ಸದನಗಳ ಕಲಾಪಗಳ ವಿಡಿಯೋಗಳನ್ನ ಚಂದನ ಹಾಗೂ ಖಾಸಗಿ ಸುದ್ದಿ ವಾಹಿನಿಗಳಿಗೆ ವಿಧಾನಸಭೆಯ ಕಾರ್ಯಾಲಯದಿಂದ ಹಂಚಿ ಹೋಗುತ್ತೆ. ಈ ನೇರ ಪ್ರಸಾರದ ಹಕ್ಕುಗಳನ್ನ ವಿಧಾನಸಭಾ ಕಾರ್ಯಾಲಯವೇ ಹೊಂದಿದೆ. ಹೀಗಾಗಿ ಅಸಲಿ ವಿಡಿಯೋ ನೀಡುವಂತೆ ಕೋರಿ ವಿಧಾನಸಭಾ ಸ್ಪೀಕರ್ ಅವರಿಗೆ ಸಿಐಡಿ ಪತ್ರ ಬರೆಯಲಿದೆ ಎನ್ನಲಾಗ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಎಲ್ಲ ಕಾನೂನು ತೊಡಕುಗಳನ್ನ ಮೆಟ್ಟಿ ಸಿಐಡಿ ಅಧಿಕಾರಿಗಳು ಈ ಪ್ರಕರಣವನ್ನ ಯಾವ ರೀತಿಯಾಗಿ ಭೇದಿಸ್ತಾರೆ ಅಥವಾ ರಾಜಕೀಯವಾಗಿಯೇ ಮತ್ತೊಂದಿಷ್ಟು ಸಮಸ್ಯೆಗಳು ಇಲ್ಲಿ ಎದುರಾಗುತ್ತಾ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.